J B M ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ತಮಿಳು ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಆಕ್ರೋಶಗೊಂಡು ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರಿಂದ ಪ್ರತಿಭಟನೆ. ರಾಮದುರ್ಗ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದಲ್ಲಿ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೂ ಹಾಗೂ ಗೃಹ ಸಚಿವರಿಗೆ ಒಂದು ತಮಿಳು ನಟ ಕಮಲ್ ಹಾಸನ್ ವಿರುದ್ಧ ದೂರು ನೀಡಿ ಪ್ರತಿಭಟನೆಯನ್ನು ನಡೆಸಿದರು. ಬನ್ನಿ ವೀಕ್ಷಿಸೋಣ. ತಮಿಳು ನಟ ಕಮಲ್ ಹಾಸನ್ ವಿರುದ್ಧ ಆಕ್ರೋಶಗೊಂಡ ಕರವೇ ಕಾರ್ಯಕರ್ತರು. ಹೌದು, ಇತ್ತೀಚೆಗೆ ಥಗ್ ಲೈಫ್ ಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭದಲ್ಲಿ ನಟ ಕಮಲ್ ಹಾಸನ್ ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಎಂಬ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದು ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ್ದಲ್ಲದೆ ಕನ್ನಡಿಗರು ಹಾಗೂ ತಮಿಳರ ಮಧ್ಯೆ ವಿಷ ಬೀಜ ಬಿತ್ತುವ ಕೆಲಸವನ್ನು ಮಾಡಿದ್ದಾರೆ. ಇಂತಹ ನಟರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಸಚಿವರಿಗೆ ರಾಮದುರ್ಗ ದಂಡಾಧಿಕಾರಿಗಳ ಮುಖಾಂತರ ಕರವೇ ತಾಲೂಕಾ ಅಧ್ಯಕ್ಷ ಶ್ರೇಯಸ್ ವಾಲಿ ದೂರನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಉಪಾಧ್ಯಕ್ಷರುಗಳಾದ ಅಪ್ಪಣ್ಣ ಬಾಡ್ಗಾರ್, ವಿಘ್ನೇಶ್ ಹೆಬ್ಬಾರ್, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಹೊಸಕೇರಿ, ಕಾರ್ಯದರ್ಶಿ ಸಂತೋಷ್ ನಿರಂಜನ್, ನಗರ ಘಟಕದ ಅಧ್ಯಕ್ಷ ಅಪ್ಪು ಸಿರಣ್ಣವರ್, ಸಂಚಾಲಕ ರವಿ ಹೆನಗಂಡಿ ಹಾಗೂ ಕರವೇ ಘಟಕದ ಪದಾಧಿಕಾರಿಗಳು ಪದಾಧಿಕಾರಿಗಳಾದ ವಿಜಯ್ ಮಹೇಂದ್ರಕರ್, ವಿಶ್ವನಾಥ್ ಕಡ್ಕಳ್ ಹಾಗೂ ಸಮಾಜ ಸೇವಕ ಶಶಿ ನೆಲ್ಲೂರ್ ಸೇರಿದಂತೆ ನೂರಾರು ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು.
बोलो भारत माता की, बोलो भारत माता की, ಬೋಲೋ ಕರ್ನಾಟಕ ಮಾತಾ ಕಿ. ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ಪ್ರಸ್ತುತ ಆ, ಚಿತ್ರರಂಗದ ಅಂದ್ರೆ ಶ್ರೇಷ್ಠ ನಟ ಆದಂಥ ಕಮಲ್ ಹಾಸನ್ ಅವರು ಕನ್ನಡಿಗರಿಗೆ ನೋವಾಗುವಂಥ ಒಂದು ಹೇಳಿಕೆಯನ್ನು ಕೊಟ್ಟಾರ. ಅದೇನಂತಂತಂದ್ರೆ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದೆ ಅಂತ ತಿಳ್ಕೊಂಡು ಹೇಳಿ ಆ, ಒಂದು ವಿವಾದಾತ್ಮಕ ಹಾಗೂ ಅಪಾರ ನೋವು ಉಂಟು ಮಾಡುವಂಥ, ಕನ್ನಡಿಗರಿಗೆ ನೋವು ಉಂಟು ಮಾಡುವಂಥ ಒಂದು ಇದು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತು ಕ್ಷ- ಯಾವ ರೀತಿಯಿಂದ ಕ್ಷಮೆ ಕೇಳೋಕ್ಕೂ ತಯಾರಿಲ್ಲ. ಆದ್ರೆ ಕನ್ನಡಕ್ಕೆ ತನ್ನದೇ ಆದಂಥ ಇತಿಹಾಸವಿದೆ. ಕ್ರಿಸ್ತ ಶಕ ಆ ಪೂರ್ವ ಆರನೇ ಶತಮಾನದಿಂದ ಅದು ಕನ್ನಡ ಭಾಷೆ ಚಲಾವಣೆ ಇತ್ತು ಅಂತ ತಿಳ್ಕೊಂಡು ಗ್ರೀಕ್ ದೇಶದ ಒಂದು ಪುಸ್ತಕದಲ್ಲಿ ಆ, ಈ- ಈಗ ಇತ್ತೀಚಲಾಗಿ ಕಂಡು ಬರ್ತೈತಿ. ಇದ ಇದರಿಂದ ಆ, ಜಾತಿ ವೈಷಮ್ಯ ಅದು ಇದು ತಾರತಮ್ಯ ಗಡಿತಂಟೆ ಇವೆಲ್ಲ ಮತ್ತೆ ಉದ್ಭವಿಸ್ತಾವ ಅಂತ ತಿಳ್ಕೊಂಡು ಹೇಳ್ತೀವಿ. ಅದರಿಂದ ಅವರು ಆ, ತಮ್ಮ ಹೇಳಿಕೆಯನ್ನು ಹಿಂದಕ್ಕೆ ಪಡಿಬೇಕು ಮತ್ತು ಕನ್ನಡಿಗರ ಕ್ಷಮೆ ಕೇಳಬೇಕು. ಆ ಕ್ಷ- ಕ್ಷಮೆ ಕೇಳುವವರೆಗೂ ಅವರ ಮುಂದಿನ ಚಿತ್ರವನ್ನು ನಾವು ಕರ್ನಾಟಕದಲ್ಲಿ ಆ, ರದ್ದುಗೊಳಿಸ್ತೇವೆ ಅಂದ್ಕೊಂಡು ಈ ಮೂಲಕ ಹೇಳ್ತೇವೆ. ಅದು ಮುಂದಿನ ದಿವಸದಲ್ಲಿ ಉಗ್ರ ಹೋರಾಟವನ್ನು ನಾವು ಮಾಡ್ತೇವೆ.
ಇವರಿಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಸನ್ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ತಹಶೀಲ್ದಾರ್ ರಾಮದುರ್ಗ್ ಇವರ ಮುಖಾಂತರ. ಮಾನ್ಯರೇ, ವಿಷಯ: ಥಗ್ ಲೈಫ್ ಚಿತ್ರದ ಧ್ವನಿಸುರುಳಿ ಬಿಡುಗಡೆ ಸಮಾರಂಭದಲ್ಲಿ ವಿವಾದಾತ್ಮಕ ಹೇಳಿಕೆ ನೀಡಿ ತಮಿಳು ನಟ ಕಮಲ್ ಹಾಸನ್ ವಿರುದ್ಧ ದೂರು. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಥಗ್ ಲೈಫ್ ಚಲನಚಿತ್ರ ಧ್ವನಿ ಬಿಡುಗಡೆ ಸಮಾರಂಭದಲ್ಲಿ ಕನ್ನಡ ಹುಟ್ಟಿದ್ದು ತಮಿಳಿನಿಂದ ಎಂಬ ವಿವಾದಾತ್ಮಕ ಹೇಳಿಕೆ ನೀಡಿ ಕನ್ನಡಿಗರ ಭಾವನೆಗೆ ಧಕ್ಕೆ ಉಂಟು ಮಾಡುವುದಲ್ಲದೆ ಕನ್ನಡಿಗರ ಹಾಗೂ ತಮಿಳರ ಮಧ್ಯೆ ವಿಷಬೀಜ ಬಿತ್ತುವುದರೊಂದಿಗೆ ಕನ್ನಡಿಗರಿಗೆ ಅಪಮಾನ ಮಾಡಿರುತ್ತಾರೆ. ಪ್ರತಿ ಬಾರಿ ತಮಿಳು ಹೊಸ ಚಲನಚಿತ್ರ ಬಿಡುಗಡೆ ಸಂದರ್ಭದಲ್ಲಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡುತ್ತಲೇ ಬಂದಿದ್ದಾರೆ. ಈ ರೀತಿ ಹೇಳಿಕೆಗಳು ನಿರಂತರ ನೀಡಿ ಹೋಗುತ್ತಾರೆ. ನಂತರ ನಂತರ ಇಲ್ಲಿ ಕನ್ನಡಿಗರು ಮತ್ತು ತಮಿಳರ ಮಧ್ಯೆ ಶಾಂತಿ ಸುವ್ಯವಸ್ಥೆಯನ್ನು ಹದಗೆಡುವಂತೆ ಮಾಡಿರುತ್ತಾರೆ. ಆದ್ದರಿಂದ ಇಂತಹ ಹೇಳಿಕೆಗಳನ್ನು ನೀಡುವ ವ್ಯಕ್ತಿಗಳಿಗೆ ಕಾನೂನು ರೀತಿಯಲ್ಲಿ ಮೊಕದ್ದಮೆ ದಾಖಲಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿಸುತ್ತೇವೆ.
ಯಾವ ಒಂದು ಕಾರಣಕ್ಕೆ ಪ್ರತಿಭಟನೆ ಮಾಡಿದ್ರಿ?
ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ನಡೆದಂತಹ ಥಗ್ ಲೈಫ್ ಎಂಬ ಚಿತ್ರದ ಧ್ವನಿ ಧ್ವನಿ ಸುರುಳಿಯನ್ನು ಬಿಡುಗಡೆ ಗೊಳಿಸಾತಿದ್ರು ನಮ್ಮ ಬೆಂಗಳೂರಲ್ಲಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಏನು ತಮಿಳಿನ ಸ್ಟಾರ್ ನಟರಾದಂಥ ಕಮಲ್ ಹಾಸನ್ ಅವರು, ಕ್ಷಮೆ ಇರಲಿ, ಕಮಲ್ ಹಾಸನ್ ಅವರು ಒಂದು ವಿವಾದಾತ್ಮಕ ಹೇಳಿಕೆ ಕೊಟ್ಟಾರ. ಏನಪ್ಪಾ ಅಂದ್ರೆ, ತಮಿಳಿಂದನ ಕನ್ನಡ ಭಾಷೆ ಬಂದೈತಿ ಅಂತೇಳಿ. ಅವರಿಗೆ ನಾನು ಮೊದಲೇ ಕೇಳಕ್ ಇಚ್ಛೆ ಪಡ್ತೀನಿ. ಏನಪ್ಪಾ ಅಂದ್ರೆ, ನಮ್ಮ ಕನ್ನಡಕ್ಕೆ ಇತಿಹಾಸ ಎರಡ್ನೂರು ಎರಡು ಸಾವಿರ ವರ್ಷಗಳ ಹಿಂದಿಂದ ಐತಿ. ಆದ ಕಾರಣ ದಯವಿಟ್ಟು ಏನೋ ಮಾತಾಡ್ಬೇಕಂದ್ರೆ ಅದು ಒಬ್ಬ ರಾಜ್ಯಕ್ಕಾಗಲಿ ಒಬ್ಬ ಕನ್ನಡಿಗರಾಗಲಿ ಮನಸ್ಸಿಗೆ ನೋವು ಆಗುವಂತ ಮಾತು ಮಾತಾಡಬಾರ್ದು, ಕನ್ನಡ ವಿರೋಧಿ ಹೇಳಿಕೆಯನ್ನು ಕೊಡಬಾರ್ದು. ಇದರಿಂದ ನೀವು ಬಹಳಷ್ಟು ಕಠಿಣ ಕಾನೂನು ಕ್ರಮ ಹಾಗೂ ನಮ್ಮ ಕನ್ನಡಿಗರ ಧೋರಣೆಗೆ ನೀವು ಒಳಗಾಗ್ತೀರಿ ಅಂತ ಹೇಳಿ ಈ ಮೂಲಕ ನಿಮ್ಮನ್ನು ಹೇಳ್ತೀವಿ.
ಒಂದ್ ವೇಳೆ ಅವರು ಕ್ಷಮೆ ಯಾಚಿಸಲಿಲ್ಲ ಅಂದ್ರೆ ನಿಮ್ಮ ಮುಂದಿನ ನಡೆ?
ಮುಂದಿನ ನಡೆ ಅವ್ರು ಕ್ಷಮೆ ಯಾಚಿಸಿಲ್ಲ ನಿನ್ನ ಹೇಳ್ಯಾರಿ ಸರ್. ಈಗ ಏನ್ ಹೇಳ್ತೀವಪ್ಪ ಅಂದ್ರೆ, ನಾವು ಈಗ ಥಗ್ ಲೈಫ್ ಚಿತ್ರ ಅವ್ರೇನು ಈಗ ನಾವು ಪ್ಯಾನ್ ಇಂಡಿಯಾ ಎಲ್ಲ ರಾಜ್ಯದಲ್ಲೂ ಬಿಡುಗಡೆಗೊಳಿಸ್ತೀವಿ ಅಂತ ಒಂದು ಏನ್ ಹೇಳಕತ್ತಾರ, ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಡುಗಡೆ ಆಗ್ಲಿಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರು ಯಾವುದೇ ರೀತಿ ಅವಕಾಶ ಕೊಡೋದಿಲ್ಲ. ಅದೇ ಏನಾರು ನಮ್ಮ ಇಲ್ಲಿ ಬಿಡುಗಡೆ ಆದ್ರೆ ಅದು ಅದಕ್ಕೆ ತಕ್ಕ ಪಾಠವನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪದಾಧಿಕಾರಿಗಳು ಮಾಡ್ತೀವಿ ಅಂತ ಎಚ್ಚರಿಕೆ ಕೊಡ್ತೀವಿ.
ಸಾಕಷ್ಟು ಬಾರಿ ಇದೊಂದೇ ಅಲ್ಲ, ಬೇರೆ ಭಾಷೆಗಳ ಚಿತ್ರಗಳು ಒಂದು ಬಿಡುಗಡೆ ಸಂದರ್ಭದಲ್ಲಿ ಈ ಥರ ಕನ್ನಡಕ್ಕೆ ಅವಹೇಳನ ಆಗ್ತಾ ಇದೆ. ಇದಕ್ಕೆ ಒಂದು ಶಾಶ್ವತ ಪರಿಹಾರ ನಿಮ್ಮ ರಕ್ಷಣಾ ವೇದಿಕೆಯಿಂದ ಏನಿದೆ?
ಶಾಶ್ವತ ಪರಿಹಾರ ಏನಪ್ಪಾ ಅಂದ್ರೆ, ನಾವು ವಾಣಿಜ್ಯ ಚಿತ್ರೋದ್ಯಮ ಮಂಡಳಿಗೆ ನಮ್ಮ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲ ಪದ ರಾಜ್ಯ ಪದಾಧಿಕಾರಿ ಸಮ್ಮುಖದಲ್ಲಿ ಹೋಗಿ ಲಗ್ಗೆ ಹಾಕಿ ಅವ್ರಿಗೂ ಸಹ ಒಂದು ಮನವಿ ಮಾಡಿದಾರೆ. ಈಗಾಗಲೇ ಈ ಥಗ್ ಲೈಫ್ ಚಿತ್ರವನ್ನು ರದ್ದುಗೊಳಿಸಬೇಕು, ಇಲ್ಲಿ ಬಿಡುಗಡೆಗೊಳಿಸಬಾರ್ದು ಅಂತ ಅವರು ಒಂದು ಆದೇಶವನ್ನು ಹೊರಡಿಸಿದಾರೆ. ಇದು ಇಷ್ಟಕ್ಕೆ ನಿಲ್ಲುವುದಿಲ್ಲ. ಯಾಕಪ್ಪ ಅಂದ್ರೆ ನೀವು ಹೇಳ್ದಂಗ ಎಲ್ಲ ಧ್ವನಿಸುರುಳಿ ಕಾರ್ಯಕ್ರಮದಾಗೂ ಕನ್ನಡ ವಿರೋಧ ಹೇಳಿಕೆ ಬರ್ತಾ ಇದಾವೆ. ಅದು ಕಟಿ ಈ ನಮ್ಮ ಕರ್ನಾಟಕ ಸರ್ಕಾರ ಒಂದು ತಕ್ಕವಾದಂತ ಕಠಿಣ ಕ್ರಮ ತಗೊಂಡು ಅವ್ರ ಮೊಕದ್ದಮೆ ಮೇಲೆ ಹಾಕಿದಂದ್ರೆ ಇನ್ನೊಮ್ಮೆ ಈ ರೀತಿ ಆಗುದಿಲ್ಲ. ಈ ಥಗ್ ಲೈಫ್ ಚಿತ್ರದಿಂದ ಒಂದು ಎಚ್ಚರಿಕೆ ಗಂಟೆ ಆಗೈತಿದೆ. ಇದರಿಂದ ಮುಂದೆ ಯಾವ ರೀತಿ ಆಗ ಅನಾಹುತಗಳನ್ನು ಆಗಬಾರ್ದು. ಇದು ಕರ್ನಾಟಕ ಸರ್ಕಾರ ಎಚ್ಚೆತ್ಕೊಂಡು ಒಂದು ಮೊಕದ್ದಮೆನ ಹೂಡಿಸ್ಬೇಕಂತೇಳಿ ನಾನು ಕೇಳ್ಕೊತೇನೆ.